ಚಳ್ಳಕೆರೆ ನಗರದಲ್ಲಿ ಅಂಗನವಾಡಿ ಕೇಂದ್ರಗಳ ಮೂಲಕ ಮಕ್ಕಳಿಗೂ ಗರ್ಭಿಣಿಯರಿಗೂ ವಿತರಿಸಬೇಕಾದ ಪೌಷ್ಟಿಕ ಆಹಾರ ಹಾಗೂ ಪಡಿತರ ದವಸ ಧಾನ್ಯಗಳು ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿವೆ ಎಂಬ ಗಂಭೀರ ಆರೋಪಗಳು ಬೆಳಕಿಗೆ ಬಂದಿವೆ. ಸರ್ಕಾರದ ಮಹತ್ವಾಕಾಂಕ್ಷಿ ಪೋಷಣಾ ಯೋಜನೆಯಡಿ ಬಡ ಮಕ್ಕಳ ಆರೋಗ್ಯ ಮತ್ತು ಗರ್ಭಿಣಿಯರ ಪೌಷ್ಟಿಕತೆ ಮೀಸಲಾದ ಆಹಾರ ಸಾಮಗ್ರಿಗಳು ಗೋದಾಮುಗಳನ್ನೇ ತಲುಪದೆ ನೇರವಾಗಿ ಖಾಸಗಿ ಅಂಗಡಿಗಳು ಹಾಗೂ ಕಾಳ ಮಾರುಕಟ್ಟೆಯಲ್ಲಿ ಸಾಗುತ್ತಿವೆ ಎಂಬ ಶಂಕೆ ವ್ಯಕ್ತವಾಗಿದೆ. ಸ್ಥಳೀಯರು ನೀಡಿರುವ ಮಾಹಿತಿಯಂತೆ ಕಡಿಮೆ ಬೆಲೆಗೆ ಅಕ್ರಮವಾಗಿ ಖರೀದಿಸಲಾದ ಈ ದವಸ ಧಾನ್ಯಗಳನ್ನು ಹೆಚ್ಚಿನ ದರಕ್ಕೆ ಮಾರಾಟ ಮಾಡಲಾಗುತ್ತಿದ್ದು, ಪರಿಣಾಮವಾಗಿ ನಿಜವಾದ ಫಲಾನುಭವಿಗಳಿಗೆ ಆಹಾರ ದೊರೆಯದೆ ತೀವ್ರ ಅನ್ಯಾಯ ನಡೆಯುತ್ತಿದೆ. ಈ ವಿಷಯವನ್ನ janadhwani news ಬೆಳಕಿಗೆ ತಂದ ಕೆಲವೇ ಗಂಟೆಗಳಲ್ಲಿ ಸಂಬಂಧಿಸಿದ ಅಧಿಕಾರಿಗಳು ದಾಳಿ ನಡೆಸಿರುವುದು ಗಮನಾರ್ಹ.
ಸರ್, ಏನೇನಿದೆ ಸರ್? ಏನೇನಿದೆ? ಏನೇನು ಎಲ್ಲ ಪಡಿತಾರೆ.
ಆದರೆ ಈ ಅಕ್ರಮದ ಹಿಂದೆ ಯಾರು ಇದ್ದಾರೆ? ಯಾವ ಅಧಿಕಾರಿಗಳ ನಿರ್ಲಕ್ಷ್ಯ ಅಥವಾ ಕೈಜೋಡಣೆ ಇದಕ್ಕೆ ಕಾರಣ? ಈವರೆಗೂ ಎಷ್ಟೋ ಪ್ರಮಾಣದ ಪೌಷ್ಟಿಕ ಆಹಾರ ಕಾಳಸಂತೆಗೆ ಸಾಗಿದೆ ಎಂಬ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ತೀವ್ರವಾಗಿ ಕೇಳಿಬರುತ್ತವೆ. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾಡಳಿತ ತಕ್ಷಣ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬುದು ಸಾರ್ವಜನಿಕರ ಒತ್ತಾಸೆಯಾಗಿದೆ.
ಏ ತೋರ್ಸ ಮರ, ಹೆಂಗೆ ಏನದು? ಏಯ್ ಹಾಂ, ಅದೇನು ಪ್ಯಾಕೆಟು ನೋಡಪ್ಪ, ಅದೇನು ನೀನು ತಗೊಂಡು.
Janadhwani news, Challakere.
Karnataka ಸರ್ಕಾರ.
ಪ್ರಿಯ ವೀಕ್ಷಕರೇ, ನೋಡ್ಬೋದು, ಇದು ಶಿಶು ಅಭಿವೃದ್ಧಿ ಇಲಾಖೆಯಿಂದ ಕೊಟ್ಟಂಥ ಪುಷ್ಟಿ, ಮಕ್ಕಳಿಗೆ ಕೊಡ್ತಕ್ಕಂಥ ಪುಷ್ಟಿ ಆಹಾರ ಎಲ್ಲಿ ಸೇರಿದೆ ಅನ್ನೋದು ನೀವೇ ನೋಡ್ಬೋದು, ಇಲ್ಲಿ ವೀಕ್ಷಣೆ ಮಾಡ್ಬೋದು.
ಕೆಳಗೆ ನೋಡ್ತೀನಿ.
ಅದೇನದು?
ಬೆಲ್ಲ ಬೆಲ್ಲ.
ಅಪ್ಪಪ್ಪ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ.
ಯಾವ ಗೋಡನ್ ಯಾರ್ದಿದು?
ಯಾಕ ಕೊಡು
ಇದು ಗೋಡನ್ ಯಾರ್ದಿದು?
ಏಣ ಅದು ರಾಘವೇಂದ್ರ.
ಹಾಂ, ಯಾರು ರಾಘವೇಂದ್ರಣ್ಣ?
ರಾಘವೇಂದ್ರ ಇಂಜಿನಿಯರ್ ಇದ್ದಾರೆ.
ಹಾಂ, ಏನು ಕೆಲಸ ಮಾಡ್ತಾರೆ ಅವರು?
ಇದಾಗೈತೆ ಪಾರ್ಸಿ ಆಗ್ಯಾರ.
ಹಾಂ, ರಾಘವೇಂದ್ರ ಅಂತೇಳಿ ಪರಿಚಯ ಆಯ್ತು ಅವ್ರಿಗೆ.
ಪಾರ್ಸಿ ಆಗೈತೆ. ಪಾರ್ಸಿ ಆಗೈತೆ.
ನೀವು ಇದು ಯಾರು ನೋಡ್ತಾರೆ ಈಗ?
ಏನಿಲ್ಲ, ನಾನು ನಿನ್ನೆ ಬಂದೆ ಕೆಲಸ ನಿನ್ನೆ ಮೊನ್ನೆ
ಮತ್ತೆ ಹಾಂ, ನೀನೇನು ಕೆಲಸ ಮಾಡಿ? ಕೂಲಿ ಕೆಲಸ ಬಂದೀಯಾ?
ಕೂಲಿಗೆ ಬಸ್
ಹೆಂಗೆ ತಂತೀರ ಕೆಜಿ ಅಕ್ಕಿ? ಹೆಂಗೆ ತಂತೀರ?
ಹೆಂಗೆ 16 ರೂಪಾಯಿ ತಗೊಂಡ್ರೆ ಇಲ್ಲ, 4 ತಗೊಂಡು ನಾನು
16, ಈಗ 16 ಚೀಲ 16 ರೂಪಾಯಿ ತಂದು ಎಲ್ಲಿ ಬರ್ತೀರಿ ನೀವು?
ಏನೋ ಗೊತ್ತಿಲ್ಲ ಗೊತ್ತಿಲ್ಲ ಅಣ್ಣ.
ಹಾಂ, ಗೊತ್ತಿಲ್ಲ ಅವು. ಮತ್ತು ಅವ್ರು ಬರ್ತಾರೆ ಓನರು?
ಹಾಂ, ಓನರ್ ಬರ್ತಾರೆ.
ಹಾಂ, ಇದು ಅಂಗನವಾಡಿ ಕೇಂದ್ರದ ಮಕ್ಕಳ ಗರ್ಭಿಣಿ ಬಾಣಂತಿಯರಿಗೆ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಫುಡ್ ಇವತ್ತು ಎಲ್ಲಿ ಸೇರಿದೆ ಅನ್ನೋದು ವೀಕ್ಷಣೆ ಮಾಡ್ಬೋದು ಇವತ್ತು ನೋಡ್ಬೋದು. ಇವತ್ತು ಅಂಗನವಾಡಿಗೆ ಸೇತಕ ಇಲಾಖೆಯಿಂದ ಅಂಗನವಾಡಿದು ಹಾಗೂ ಪಡಿತರ ಹಸಿದ ಹೊಟ್ಟೆವರ ಅನ್ನ ಹೊಟ್ಟೆ ತುಂಬಿಸಲು ಅಂತ ಕೊಡ್ತಕ್ಕಂಥ ದವಸ ಧಾನ್ಯಗಳು ಕೂಡ ಇವತ್ತು ಇಲ್ಲಿಗೆ ಕಾಳಸಂತೆಗೆ ಮಾರಾಟವಾಗ್ತಿದೆ. ಅಂದರೆ ಇದು ಯಾವ ಮಟ್ಟಿಗೆ ಇದೆ ಅನ್ನೋದು ಇದು ನಾವು ನೋಡ್ಬೋದು ಇವತ್ತು.
ಹುಡುಗರು ಏನು ಮಾಡ್ತಾರಮ್ಮ?
ಬೇಕಾ ಫುಡ್
ನಮ್ಮ ಹುಡುಗರು ಏನು ಮಾಡ್ತಾರೆ?
ನೋಡಿ.
ಇಲ್ಲ, ಆಮೇಲೆ ಅದನ್ನ ಮಾಡೋದು ರಿಲೇಟಿವ್ಸ್ ಇದನ್ನ ಮಾಡ್ಕೊಂಡ್ಬರ್ತಾರ. ಯಾರಾದ್ರೂ ಬೇಕಾ ನಿಮಗೆ?
ಐತಾರೆ.
ಇಲ್ಲಿ ಈಗ ಪಾವಗಡ ರೋಡ್ ಇದರಲ್ಲಿ ಒಂದು ಇದೆ ಪಡಿತರ ಅಕ್ಕಿ ಮತ್ತು ಎಲ್ಲ ಇದು PDS ಅಕ್ಕಿ, ಮತ್ತು ಪಶುಸಂಗೋಪನೆ ಇಲಾಖೆಗಳು ಎಲ್ಲ ಇಲ್ಲಿ ಸ್ಟಾಕ್ ಮಾಡಿಬಿಟ್ಟಿದ್ದಾರೆ.
ಅಂದ್ರೆ ಬೆಳೆದಿರೋವೆಲ್ಲ ಅವಕ್ಕೇನು?
ಬಂದಿದ್ದೀನಿ ನಾನು.
ಇದು ಸೊಸೈಟಿ ಮಾತ್ರ ಹಾಕಿ.
ಪಾವಗಡ ರೋಡಲ್ಲಿ ಲೆಫ್ಟ್ ಸೈಡ್ ನಾಲ್ಕನೇ ಕ್ರಾಸ್.
ನಾಲ್ಕನೇ ತಿಮ್ಮಪ್ಪನ ದೇವಸ್ಥಾನ ಆದ್ಮೇಲೆ ನೆಕ್ಸ್ಟ್ ಕ್ರಾಸ್.
ತಿಮ್ಮಪ್ಪನ ದೇವಸ್ಥಾನ ಆದ್ಮೇಲೆ ನೆಕ್ಸ್ಟ್.
ಮಕ್ಕಳ ಗರ್ಭಿಣಿ ಬಾಣಂತಿಯರಿಗೆ ಉಚಿತವಾಗಿ ಪೌಷ್ಟಿಕ ಆಹಾರ ಅಂತ ಕೊಡ್ತಾರೆ, ಅಂಗನವಾಡಿಯಿಂದ ಕೊಡ್ತಾರೆ. ಆದರೆ ಇದು ಕಳಪೆ ಆಗಿರೋದ್ರಿಂದ ಯಾರೂ ಸಮೇತ ಉಪಯೋಗಿಸದೇ ಇರುವುದರಿಂದ ಇಂಥ ಅಂಗಡಿಗಳಿಗೆ ಮಾರಾಟ ಮಾಡ್ತಾರೆ. ನೋಡ್ಬೋದು. ಇನ್ನು ಇಲ್ಲಿ ಇದು ಅಷ್ಟೇ, ಇದು ಮಿಲೆಟ್ ಲಡ್ಡು ಅಂತೇಳಿ ಮಕ್ಕಳಿಗೆ ಕೊಡ್ತಕ್ಕಂಥದ್ದು. ಇದು ಏನು ಅಂತ ಯೋಗ್ಯತೆ ಯೋಗ್ಯ ಇಲ್ಲ. ಬೆಲ್ಲ, ಇದು ಬೆಲ್ಲ, ಇದು ಮಿಲೆಟ್ ಲಡ್ಡು ಅಂತೇಳಿ. ಇದು ರುಚಿ ಇಲ್ಲವತ್ತೆ ಕಳಪೆ ಆಗಿರೋದ್ರಿಂದ ಜನಗಳು ಏನು ಮಾಡ್ತಾರೆ, ಮುಸುರಿಗೆ ಹಾಕೋದು, ಇಲ್ಲ ಯಾರು ದನಕರಿಗಿದ್ದರು ಇಲ್ಲ ಇಂಥ ಅಂಗಡಿಗಳಿಗೆ ಕೊಡ್ತಾರೆ. ಇವತ್ತು ಅಕ್ಕಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ನೋಡ್ಬೋದು. ಇದು ಬಡವರ ಹೊಟ್ಟೆ ತುಂಬತಕ್ಕಂಥ ಸರ್ಕಾರ ಕೊಡ್ತೈತೆ. ಆದರೆ ಜನಗಳು ಏನು ಮಾಡ್ತಾರೆ, ಪಡಿತದಾರರು ಕೂಡ ಇವನ್ನ ಉಪಯೋಗಿಸದೆ ಅಂಗಡಿಗಳಿಗೆ ಬೇರೆ ಕಡೆ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಕ್ಕಂಥ ಇದೆ. ಮಾರಾಟ ಇವರು ತಗೊಂಡ್ರ ಸಮೇತ ಪಾಲಿಸ್ ಮಾಡಿ ಇವು ದೊಡ್ಡ ದೊಡ್ಡ ಅಂಗಡಿಗಳಿಗೆ ಪಾಲಿಸ್ ಮಾಡಿ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಹೀಗಾಗಿ ಪಡಿತರ ಮಾರಾಟ ಮಾಡೋರ್ಗೂ ಆಗ್ಬೇಕು, ತಗೊಂಡವ್ರಿಗೂ ಎರಡು ಕಡೆಯಿಂದ ಶಿಕ್ಷೆಗಳಾದ್ರೆ ಮಾತ್ರ ಇವು ಥರ ಆಗ್ತವೆ. ಇವತ್ತು ನೋಡ್ಬೋದು, ನಗರದಲ್ಲಿ ಮನೆ ಮನೆಗೆ ಹೋಗಿ ಸೊಸೈಟಿಗೆ ಕೊಡ್ತೀರಾ, ಸೊಸೈಟಿಗೆ ಕೊಡ್ತೀರಾ ಅಂತೇಳಿ ವೆಹಿಕಲಲ್ಲಿ ಹೋಗಿ ಮನೆ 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 ಸಂಗ್ರಹಣೆ ಮಾಡಕ್ಕಂಥ ದೃಶ್ಯಗಳು ಇದು ಉದಾಹರಣೆಗಳು ಇದ್ದಾವೆ. ಕೂಡಲೇ ಸಂಬಂಧಿತ ಅಧಿಕಾರಿಗಳು ಈ ಅಂತ ಅಕ್ರಮ ಕಳ್ಳ ಸಾಗಾಣಿಕೆ, ಅಕ್ರಮ ದಂಧೆ ಕೋರರಿಗೆ ಕಡಿವಾಣ ಹಾಕ್ಬೇಕು ಅಂತೇಳಿ ನಾವು ಇವತ್ತು ಕೇಳ್ಕೊಂತಿದ್ದೀವಿ. ಇಲ್ಲಿ ಅಕ್ಕಿ ಮಾರಾಟ ಅಂತೇಳಿ, ಅಕ್ಕಿ ದಂಧೆ ಮಾರಾಟ ಅಂತೇಳಿ ಜನಧ್ವನಿ ನ್ಯೂಸ್ ಕೆಲವೇ ಗಂಟೆಗಳ ಇದು ಮಾಡಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಆಹಾರ ಇಲಾಖೆ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಪೊಲೀಸ್ ಅಧಿಕಾರಿಗಳು ಇದು ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ಮಾಡಿ ಅವರೇ ಹೌಹಾರಿದ್ದಾರೆ, ದಂಗಾಗಿದ್ದಾರೆ. ನೋಡಿ, ಇದು ಮೇನ್ ಗೇಟು, ಇದು ಬಂದ್ ಮಾಡಿರ್ತಾರೆ. ಆ ಕಡೆಯಿಂದ ಬಂದು ಆ ಕಡೆ ಒಂದು ಗೇಟ್ ಮಾಡಿರ್ತಾರೆ. ಆ ಕಡೆಯಿಂದ ಬಂದು ಇಲ್ಲಿ ಒಳಗೆ ಬಂದು ಯಾರಿಗೂ ಗೊತ್ತಾಗಬಾರ್ದು ಆ ರೀತಿ ಇಲ್ಲಿ ವ್ಯಾಪಾರ ದಂಧೆ ನಡೀತೈತೆ. ಅದನ್ನು ಜನಧ್ವನಿ ಪ್ರಕಟ ಸುದ್ದಿ ಬೆಳಕು ಚೆಲ್ಲಿತ್ತು. ಬೆಳಕು ಚೆಲ್ಲಿದ ಕೆಲವೇ ಗಂಟೆಗಳಲ್ಲಿ ಬಂದು ಅಧಿಕಾರಿಗಳು, ತಹಸೀಲ್ದಾರ್ ಆಗಿರ್ಬೋದು, ಆಹಾರ ಫುಡ್ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆಯವರಲ್ಲಿ ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ಮಾಡಿದಾಗ ಅಧಿಕಾರಿಗಳೇ ದಂಗಾಗಿದ್ದಾರೆ. ಇಂಥವು ನೋಡಿ, ಅಕ್ಕಿ, ರಾಗಿ, ಗೋಧಿ ಏನು ಪಡಿತರ ಅಂಗಡಿಯಲ್ಲಿ ಏನು ಬಡವರಿಗೆ ವಿತರಣೆ ಮಾಡ್ತಕ್ಕಂಥ ಒಂದು ಇದು ಇಲ್ಲಿ ಗೋದಾಮಿಗೆ ಸೇರ್ತದೆ. ಇವು ಮತ್ತೆ ಎಲ್ಲಿ ಹೋಗ್ತದೆ?
ಇಲ್ಲಿ ಇದು ಕೆಲವು ಅಪವ್ಯಯ ಐತಿ. ಇದರಿಂದ ಅಪವ್ಯಯ ಇರ್ತಾರೆ ಸಾಮಾನ್ಯ. ಇದು ಫಸ್ಟ್ ಸಂಬಂಧಪಟ್ಟ ಇಲಾಖೆ ಕಡಿವಾಣ ಹಾಕಬೇಕು. ಇದಕ್ಕೆ ಅಂತ ಒಂದು ಗ್ಯಾರಂಟಿ ಆಹಾರ ಗ್ಯಾರಂಟಿ ಸಮಿತಿ ಅಂತೆಲ್ಲ ಮಾಡಿದೆ. ಗ್ಯಾರಂಟಿ ಸಮಿತಿ ಅಂತ ಮಾಡಿದ್ರು ಕೂಡ ಈ ಸಮಿತಿಯರಾದ್ರೂ ಏನು ಮಾಡ್ತಾರೆ ಅನ್ನೋ ಪ್ರಶ್ನೆ. ಸಮಿತಿಯವರು ಸುಮ್ಮನೆ ಸಭೆ ಸಭೆ ಮಾಡಕ್ಕಿದಾರ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ.
ಅವ್ರು ಹಾಕಕ್ ಬಂದಿರ.
ಈಗ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಆಗಲಿ ಸರ್ಕಾರ ಆಗಿರ್ಬೋದು ಇದ್ರ ಬಗ್ಗೆ ಕಠಿಣ ಕ್ರಮ ತಗೊಂಡಾಗ ಮಾತ್ರ ಇವಕ್ಕೆ ಕಡಿವಾಣ ಹಾಕಕ್ಕೆ ಸಾಧ್ಯ ಅಂತೇಳಿ ನಾವು ಜನಧ್ವನಿ ನ್ಯೂಸಿಂದ ಇದು ಮಾಡ್ತಾ ಇದೀವಿ.
ಆರಾಮಾಗಿರು ಅಲ್ಲ.
ಇರ್ತಕ್ಕಂಥ ಸಂದರ್ಭದಲ್ಲಿ PVSಗಳಿಗೆ ಅದ್ರಾಗ ಇದ್ರಾಗೆ ಪಡಿತರ ಅಕ್ಕಿಗಳನ್ನ ತಂದು ಮಾರಾಟಕ್ಕೆ ಬಂದು ಬಂದು ನೋಡಿ ಅಧಿಕಾರಿ ನೋಡಿ ಓಡಾಗ್ತಿದ್ದಾರೆ. ಹಂಗಾಗಿ ನೋಡಿ ಇದೆಂಥ ಪರಿಸ್ಥಿತಿ ಅಂದ್ರೆ ಅಧಿಕಾರಿ ಇಲ್ಲಿದ್ದಾರೆ ಬಂದು ಬಂದು ಸುಮ್ಮನೆ ವೆಹಿಕಲ್ ಅದ್ರಾಗ ಇದ್ರಾಗೆ ಅಕ್ಕಿಗಳನ್ನ ಪಡಿತರ ಅಕ್ಕಿಗಳನ್ನ ಇಲ್ಲಿ ಮಾರಾಟ ಮಾಡೋಕ್ಕೆ ಬರ್ತಾರೆ. ಇಲ್ಲಿ ನೋಡಿದ ತಕ್ಷಣ ಓಡಾಕ್ತಾರೆ. ಇದೆಂಥ ಪರಿಸ್ಥಿತಿ, ವಿಪರ್ಯಾಸ ಇದೆ. ವೀಕ್ಷಕರೇ, ಇದು ಅಂಗನವಾಡಿಗೆ ವಿತರಣೆ ಮಾಡ್ತಕ್ಕಂಥದ್ದು ಚೀಲ ಚೀಲಗಟ್ಟಲೆ ಇಲ್ಲಿಗೆ ಗೋಡನಿಗೆ ಬಂದೈತೆ. ಅಂದರೆ ಇನ್ನು ಕಳೆದ ಡಿಸೆಂಬರ್ ತಿಂಗಳ ಒಂದು ವಿತರಣೆ ಅದು ಲೂಸ್ ಆಗಿದ್ರೆ ಅಂಗನವಾಡಿ ಮನೆಯಲ್ಲಿ ಕೊಡ್ತಾರೆ ಅಂತ ಅನ್ಬೋದು. ಇದು ಚೀಲ ಚೀಲಗಟ್ಟಲೆ ಬಂದೈತೆ ಅಂದರೆ ಇದು ಚೀಲ ಚೀಲಗಟ್ಟಲೆ ಇಲ್ಲಿಗೆ ಮಾರಾಟ ಕೇಂದ್ರಕ್ಕೆ ಬಂದೈತೆ ಅಂದರೆ ಇದು ಎಲ್ಲ ಒಂದು ಯಾವುದೋ ಒಂದು ಕುಮ್ಮಕ್ಕು ಯಾವುದೋ ಇದರಿಂದ ಇದೆ. ಎಷ್ಟಕ್ಕೆ ಮಾರಾಟ ಮಾಡಿದರೆ ಯಾರು ಮಾರಾಟ ಮಾಡ್ಯಾರ ಅನ್ನೋದು ತನಿಖೆ ಸಂಪೂರ್ಣ ತನಿಖೆ ಆಗಬೇಕು. ಇವತ್ತು ಬಡ ಮಕ್ಕಳಿಗೆ ಇವತ್ತು ಪೌಷ್ಟಿಕ ಆಹಾರ, ಗರ್ಭಿಣಿಯರಿಗೆ ಪೌಷ್ಟಿಕ ಆಹಾರ ಕೊಡಬೇಕು ಅಂತೇಳಿ ಮಿಲೆಟಿನ್ ಅಂತೇಳಿ ಇದು ಮಾಡ್ತಾರೆ. ಆದರೆ ನೋಡಿರಿ, ಇದು ಚೀಲ ಚೀಲಗಟ್ಟಲೆ ಬಂದೈತಿ ಇಲ್ಲಿಗೆ. ಚೀಲ ಚೀಲಗಟ್ಟಲೆ ಇಲ್ಲಿ ಬಂದಿರತಕ್ಕಂಥದ್ದು. ಇದು ಎಲ್ಲೋ ಒಂದು ಕಡೆ ಯಾರ್ದೋ ಒಂದು ಲೋಪ ಇದೆ. ಈ ಲೋಪನ ಸಂಬಂಧಪಟ್ಟ ಅಧಿಕಾರಿಗಳು ಪತ್ತೆ ಹಚ್ಚಬೇಕು. ಪತ್ತೆ ಹಚ್ಚಿ ತನಿಖೆ ನಡೆಸಿ ಸಂಪೂರ್ಣ ಅವರಿಗೆ ಮತ್ತೆ ಇಂಥ ಇಂಥ ಇದು ಮರುಕಳಿಸದಂತೆ ನೋಡ್ಕೊಳ್ಬೇಕು ಅಂತೇಳಿ ತಾವು ಜನಧ್ವನಿಯಿಂದ ಸಂಬಂಧಪಟ್ಟವರಿಗೆ ಪ್ರಶ್ನೆ ಕೇಳ್ತಾ ಇದ್ದೇವೆ.
ಆಮೇಲೆ ಅಲ್ಲಿ ಆನೆ ಮಾಡಿ.
ನೋಡಿ, ಹೋದ ತಿಂಗಳು ಸಹ ಪುಟ್ಟದು, ಹೋದ ತಿಂಗಳು ದಿನ.
ಮಾಡ್ರಂತ.
ಹ್ಞೂ.